ಹಾಯ್ ಎಲ್ರಿಗೂ ನಮಸ್ಕಾರ ವೆಲ್ ನಾನು ಎಲ್ಲೇ ಹೋದ್ರೂ ಒಂದು ಕಾನ್ಸ್ಟೆಂಟ್ಲಿ ಆಸ್ಟ್ ಕ್ವೆಶ್ಚನ್ ಏನಂದರೆ ಹೌ ಡು ಯು ಮ್ಯಾನೇಜ್ ಯುವರ್ ಹೇರ್ ಯಾಕಂದರೆ ನಮ್ಮ ಈ ಪ್ರೊಫೆಷನಲ್ಲಿ ಐ ಥಿಂಕ್ ದರ್ ಈಸ್ ಎಕ್ಸೆಸಿವ್ ಹೀಟ್ ಸ್ಟೈಲಿಂಗ್ ಸೊ ಹೀಟ್ ಸ್ಟೈಲಿಂಗ್ ಆದಾಗ ದರ್ ಇಸ್ ಜನ್ರಲಿ ಯು ನೋ ಲಾಟ್ಸ್ ಆಫ್ ಡ್ಯಾಮೇಜ್ ಆನ್ ಟು ದ ಹೇರ್ ಬಟ್ ಅಷ್ಟೊಂದು ಹೀಟ್ ಸ್ಟೈಲಿಂಗ್ ಮಾಡಿದ್ರು ಯುವರ್ ಹೇರ್ ಲುಕ್ಸ್ ರಿಯಲಿ ಗುಡ್ ಅಂತ ಕೇಳ್ತಾರೆ ಆ್ಯಂಡ್ ದರ್ ಇಸ್ ಅ ಸೀಕ್ರೆಟ್ ಟು ದಿಸ್ ವೆಲ್ ನನ್ನ ಹೆಸರಲ್ಲಿ ಸ್ಟ್ರಗು ಬಂದು ನನಗೆ ಒಂದು ನೋ ಮ್ಯಾಜಿಕ್ ಕ್ವಶನ್ ಅಂತಲೇ ಹೇಳ್ಬೋದು ವಾಟ್ ಈ ಸೈಡ್ ವಾಸ್ ಕೋಕೋನಟ್ ಹೇರ್ ಆಯಿಲ್ ಜೊತೆಗೆ ಇಫ್ ಯು ಮಿಕ್ಸ್ ಆಲೋವೆರಾ ಇಟ್ ಈಸ್ ಮಚ್ ಮೋರ್ ಬೆನಿಫಿಷಿಯಲ್ ಫಾರ್ ದ ಹೇರ್ ಅಂತ ಐ ಟ್ರೈ ದಿಸ್ ಮಿಕ್ಸ್ಚರ್ ಆ್ಯಂಡ್ ಇಟ್ ವರ್ಕ್ ವಂಡರ್ಸ್ ಆನ್ ಮೈ ಹೇರ್ ಬಟ್ ಒನ್ ಡ್ರಾಬ್ಯಾಕ್ ಏನಂದರೆ ನಾನು ಟ್ರಾವೆಲ್ ಮಾಡಬೇಕಾದ್ರೆ ಯು ನೋಟ್ ಟು ಕ್ಯಾರಿ ಆಲೋವೆರಾ ಆ್ಯಂಡ್ ಕೋಕೋನಟ್ ಆಯಿಲ್ ಅಲ್ಲಿ ಹೋಗಿ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು ಇಟ್ಸ್ ಅ ವೆರಿ ಟೀಡಿಯಸ್ ಪ್ರಾಸೆಸ್ ಆಗ ನಾನು ಒಂದು ಆನ್ಲೈನ್ ಶಾಪಿಂಗ್ ಮಾಡಬೇಕಾದಾಗ ಐ ಕೇಮ್ ಅಕ್ರಾಸ್ ದಿಸ್ ಬ್ರಿಲಿಯಂಟ್ ಪ್ರಾಡಕ್ಟ್ ಆ್ಯಂಡ್ ದ್ಯಾಟ್ ಈಸ್ ದ ನ್ಯೂ ಪಾರ್ಶೂಟ್ ಅಡ್ವಾನ್ಸ್ಡ್ ಆಲೋವೆರಾ ಎಂಡ್ ರಿಚ್ ಕೋಕೋನಟ್ ಹೇರ್ ಆಯಿಲ್ ಸೊ ದಿಸ್ ಇಸ್ ಲೈಕ್ ಅ ಮ್ಯಾಜಿಕ್ ಪೋರ್ಷನ್ ಇನ್ ಅ ಬಾಟಲ್ ಇದು ವೆರಿ